S S L C ಪರೀಕ್ಷೆಗೆ ಕೌಂಟ್ಡೌನ್ ಶುರುವಾಗಿದೆ. ಮಕ್ಕಳು ಪರೀಕ್ಷೆಯನ್ನ ಎದುರಿಸೋಕೆ ತಯಾರಾಗ್ತಿದ್ದಾರೆ. ಇದೇ ಹೊತ್ತಲ್ಲಿ ಶಿಕ್ಷಣ ಸಚಿವರು ಬಿಗ್ ಶಾಕ್ ನೀಡಿದ್ದಾರೆ. ಈ ವರ್ಷ Grace Marks ಕೊಡಲ್ಲ, ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ರಪ್ಪ ಅಂತ ಎಚ್ಚರಿಸಿದ್ದಾರೆ.
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿದ್ರಷ್ಟೇ ಪಾಸ್. ಈ ವರ್ಷ ಪಬ್ಲಿಕ್ ಎಕ್ಸಾಮ್ನಲ್ಲಿ ಸಿಗಲ್ಲ Grace Marks. ಸರ್ಕಾರ ಈ ವರ್ಷ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬಿಗ್ ಶಾಕ್ ನೀಡಿದೆ. ಕಳೆದ ವರ್ಷ ಎಸ್ಎಸ್ಎಲ್ಸಿ ಎಕ್ಸಾಮ್ನಲ್ಲಿ ಹೆಚ್ಚುವರಿ Grace Marks ಕೊಟ್ಟು ವಿವಾದಕ್ಕೀಡಾಗಿದ್ದ ಶಿಕ್ಷಣ ಇಲಾಖೆ ಈ ವರ್ಷ ಯಾವುದೇ Grace Marks ಇಲ್ಲ ಅಂತ ಹೇಳಿದೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಪಾಸ್ ಆಗಬೇಕು, Grace Marks ಕೊಡಲ್ಲ ಅಂತ ಶಿಕ್ಷಣ ಸಚಿವ Madhu Bangarappa ತಿಳಿಸಿದ್ದಾರೆ. ಬನಶಂಕರಿಯ ಡಿಸಿಐಆರ್ಟಿಯಲ್ಲಿ ಇವತ್ತು ಮಕ್ಕಳು ಹಾಗೂ ಶಿಕ್ಷಕರ ಜೊತೆ ಸಂವಾದ ನಡೆಸಿದ ಶಿಕ್ಷಣ ಸಚಿವರು ಎಲ್ಲ ಸಮಸ್ಯೆಗಳನ್ನ ಆಲಿಸಿದ್ರು. ಬಳಿಕ ಮಾತನಾಡ್ತಾ, ಕಳೆದ ವರ್ಷ ವೆಬ್ಕಾಸ್ಟ್ ಮಾಡಿದ್ವಿ, ಕಡಿಮೆ ಫಲಿತಾಂಶ ಬಂತು. ಎಕ್ಸಾಮ್ ಪದ್ಧತಿ ಈಗ ಮಕ್ಕಳಿಗೆ ಅರ್ಥ ಆಗಿದೆ. Grace Marks ಕೊಡಬಾರ್ದಿತ್ತು ಎಂದು ಸಿಎಂ ಕೂಡ ಗರಂ ಆಗಿದ್ರು. ಈ ಬಾರಿ ಯಾವುದೇ ಕಾರಣಕ್ಕೂ ಗ್ರೇಸ್ ಅಂಕ ಕೊಡಲ್ಲ ಎಂದು ಸ್ಪಷ್ಟಪಡಿಸಿದ್ರು.
ಮನೆ ಮುಖ್ಯಮಂತ್ರಿಗಳು ನಮ್ಮೇಲೆಲ್ಲ ಸ್ವಲ್ಪ ಗರಂ ಆಗಿದ್ರು ಹೋದ ಸತಿ, ನಿಮಗೆ ಗೊತ್ತಿದೆ. ಇಲ್ಲ ಪರವಾಗಿಲ್ಲ, ಪರ್ಸೆಂಟೇಜ್ ನೀವು ಕೊಡಬಾರ್ದಾಗಿತ್ತು Grace Marks ಅಂತ. ಅಂದರೆ ಅದು ಸೂಕ್ಷ್ಮವಾಗಿ ಅವ್ರು ಹೇಳೋದು, ಮಕ್ಕಳು ಫೇಲ್ ಆಗಿರೋದಲ್ಲ, ನೀವು ಸ್ವಲ್ಪ ಅವ್ರಿಗೆ ಸಹಕಾರ ಮಾಡೋದು ನಿಮ್ಮ ಡ್ಯೂಟಿ ಅಂತ ಹೇಳಿ. ಈ ಸತಿ ಗ್ರೇಸ್ ಇಲ್ಲ, ನೋ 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 ನೋ.
ಹೆಚ್ಚು ಫಲಿತಾಂಶ ಬರುವಂತೆ ಮಾಡಲು ಒಂದು ದಿನಕ್ಕೆ ಒಂದು ಅಂಕ ಎಂಬ ಕಾರ್ಯಕ್ರಮ ಮಾಡ್ತಿದ್ದೀವಿ. ಮಕ್ಕಳಿಗೆ ಬೆಳಗ್ಗೆ ಫೋನ್ ಮಾಡಿ ಎಬ್ಬಿಸಿ ಓದಿಸುವ ಕಾರ್ಯಕ್ರಮ, ಸ್ಪೆಷಲ್ ಕ್ಲಾಸ್, ಕಿರು ಪರೀಕ್ಷೆ, ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೀತಿವೆ. ಸಿಇಒಗಳೇ ಪ್ರಶ್ನೆ ಪತ್ರಿಕೆ ರೆಡಿ ಮಾಡಿ ಪರೀಕ್ಷೆ ಮಾಡಿದ್ದಾರೆ. ಎರಡರಿಂದ ಮೂರು ಶಾಲೆಗಳಿಗೆ ಓರ್ವ ಅಧಿಕಾರಿಯನ್ನ ನೇಮಕ ಮಾಡಿದ್ದೀವಿ ಎಂದು ಮಾಹಿತಿ ನೀಡಿದ್ರು. ಪರೀಕ್ಷೆ ವೇಳೆ ಹಿಜಾಬ್ಗೆ ಅನುಮತಿ ನೀಡುವ ವಿಚಾರವಾಗಿ ಪ್ರತಿಕ್ರಿಯಿಸಿದ ಸಚಿವರು, ಈ ವಿಷಯ ಕೋರ್ಟ್ನಲ್ಲಿದೆ, ಗೃಹ ಸಚಿವರ ಜೊತೆ ಚರ್ಚಿಸಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಸುಮ್ಮನಾದ್ರು. ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.